ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬುಧವಾರ ಸಂಜೆ ವಿಡಿಯೋ ಮಾಡ್ತಾ ಇದ್ದೀನಿ. ಮಳೆ ನೋಡ್ತಾ ಇರ್ಬೋದು, ನಿಮಗೆ ಇದಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸಲ್ಲ ಮಳೆ ಬರ್ತಾ ಇರೋದು. ಮ ಚಳಿ ಆಗ್ತಾ ಇದೆ. ಈಗ ನೋಡಿ ಹೇಗೆ ಕಾಣಿಸ್ತಾ ಇದೆ ಮರಗಳು. ಅಲ್ಲಿ ಮರ, ಇಲ್ಲಿ ಮರ ಕಟ್ ಮಾಡಿಬಿಟ್ಟಿದ್ದಾರೆ ನೋಡಿ. ನಮ್ಮ ಮನೆ ಹತ್ರ ಎಲ್ಲ ಇತ್ತಲ್ಲ ಎರಡೆರಡು ಮರಗಳು, ಈ ಕಡೆ ಮರ ಫುಲ್ ಕಟ್ ಮಾಡಿಬಿಟ್ಟಿದ್ದಾರೆ. ಅದು ಇನ್ನೊಂದಿನ ಯಾವಾಗ್ಲಾದ್ರೂ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಆ ಕಡೆ ಈ ಕಡೆ ಬೇರೆ ಕಡೆ ಇರೋ ಮರಗಳು. ಇಲ್ಲಿ ನಮ್ಮ ಸೈಡ್ ಇರುವಂತ ಮರ ಅರ್ಧ ಮಾತ್ರ ಕಟ್ ಮಾಡಿದ್ದಾರೆ. ಯಪ್ಪ, ಅಮ್ಮ ಚಳಿ ಗಾಳಿ ಬೀಸ್ತಿದ್ಯಲ್ಲ, ನೀರು ನನ್ಗೆ ಮೈಗೆಲ್ಲ ತಾಕ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಆ, ಇದು ನಮ್ ಸೈಡು, ಅಂದ್ರೆ ನಮ್ಮನೆ ಮುಂದೆ ಇರುವಂತ ಮರ ಆ, ಇಷ್ಟು ಇದೆ. ಅಂದ್ರೆ ಫುಲ್ ಕಟ್ ಮಾಡಿಲ್ಲ, ಒಂದು ಒಂದು ಕೊಂಬೆ ಒಂದು ಕೊಂಬೆನ ಬಿಟ್ಟು ಕಟ್ ಮಾಡಿರೋದು. ಇದೇನಾಗುತ್ತೆ, ಈ ಮರ ಮತ್ತೆ ಚಿಗುರೊಡೆಯುತ್ತೆ. ಅಂದ್ರೆ ಒಂದೊಂದು ಮರಗಳೇನಂದ್ರೆ ಕಟ್ ಮಾಡ್ಬಿಟ್ರೆ ಮತ್ತೆ ಬರೋದಿಲ್ಲ, ಅದು ಅಲ್ಲೇ ಒಣಗೋಗ್ಬಿಡುತ್ತೆ. ಈ ಮರ ಆ ಥರ ಅಲ್ಲ, ಇದು ಕಟ್ ಮಾಡಿದ್ರು ಕೂಡ ಮತ್ತೆ ಬೆಳೆಯುತ್ತೆ. ಅಮ್ಮ ಎಷ್ಟ್ ಚಳಿ ಚಳಿ ಆಗ್ತಿದೆ ಅಂದ್ರೆ, ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ ಮಳೆ ನೀರು ಫುಲ್ಲು ಜೋರ್ ಬರ್ತಾ ಇದೆ. ನಾನು ಅದಕ್ಕೆ ಏನ್ ಮಾಡ್ದೆ, ಫುಲ್ಲು ಮೋಟ್ರೆಲ್ಲ ಹಾಕ್ಬಿಟ್ಟು ಟ್ಯಾಂಕಿಗೆಲ್ಲ ಫುಲ್ ಮಾಡ್ಕೊಂಡಿದೀನಿ. ಕರೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀರಂತೂ ಇರ್ಬೇಕು. ನೀರು ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಮೊನ್ನೆ ಅಂತೂ ಒಂದಿನ ಫುಲ್ಲು ಬಂದಿಲ್ಲ ಕರೆಂಟು. ಆಮೇಲೆ ನಮ್ಮ ಮರ, ಅಂದ್ರೆ ನಮ್ಮ ಮನೆ ಮುಂದೆ ಇರೋ ಮರ ಕಟ್ ಮಾಡಿದ್ ನೆಕ್ಸ್ಟ್ ಡೇ ಆ ಕಡೆ ಇದೇ ತರನೇ ಜೋರು. ಈಗ ಹೆಂಗ್ ಮಳೆ ಹುಯ್ತಾ ಇದೆ ಅಂದ್ರೆ ನಿಮ್ಗೆ ತೋರ್ಸಕ್ಕೆ ನಂಗೆ ಚಳಿ ಗಾಳಿ ಬೀಸ್ತಾ ಇದೆಯಲ್ಲ, ಅದು ನನ್ ಮೈ ಮೇಲೆಲ್ಲ ಬೀಳ್ತಾ ಇದೆ. ಹೆಂಗೆ ಮಳೆ ಬೀಳ್ತಾ ಇರೋದು ಅಂದ್ರೆ, ಹೀಗೆ ಗಾಳಿ ಸಮೇತ ಮಳೆ ಬೀಳ್ತಾ ಇರೋದ್ರಿಂದ ಮರ ಕಟ್ಟಾಗೋಯ್ತು. ಅದರಿಂದ ನಮ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮು ಕರೆಂಟ್ ಇರ್ಲಿಲ್ಲ. ಇವಾಗ್ಲೂ ಅದೇ ತರನೇ ಜೋರು ಗಾಳಿ ಬೀಸ್ತಾ ಇದೆ, ಅದ್ರ ಜೊತೆಗೆ ಆ ಮರನು ಕೂಡ ಆ ಅಳ್ಳಾಡ್ತಾ ಇದೆ, ಅದ್ರ ಜೊತೆಗೆ ಮಳೆ ಬರ್ತಾ ಇದೆ. ಆ ತರ
ನಾನು ಅದೇ
ಹ್ಮ್ ಕರೆಂಟ್ ಹೋಯ್ತು, ಇನ್ನು ಬರುತ್ತೆ ಅನ್ನೋ ಗೊತ್ತಿಲ್ಲ ಕರೆಂಟ್.
ಊರಿಗೆ ನಾಳೆ ನಾಳೆ ಕಣ ಬಂದು ಭಯ ಆಯ್ತದೆ ಬರತ್ತ ಭಯ ಆಯ್ತದೆ
ಆ ಇಲ್ಲಿ ನೋಡಿ ಮರಗಳು ಹೇಗೆ ಅಳ್ಳಾಡ್ತಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ ಮಳೆ ನೀರು ಇಲ್ಲಿ ತನಕ ಬೀಳ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು ಇಲ್ಲಿದ್ದೀನಿ, ಹೊರಗಡೆ ಇದ್ದೀವಿ, ಒಳಗಡೆ ಇಲ್ಲ. ಮ್ಯಾಟ್ ಎಲ್ಲ ನೋಡಿ ಗಾಳಿಗೆ ಉಲ್ಟಾಗೋಗಿದೆ ಅದು. ಹಾಗೆ ಇಲ್ಲೆಲ್ಲ ಈ ತರ ಆಗಿದೆ, ಫುಲ್ಲು ಜೋರು ಗಾಳಿ
ನಾಡಿದ್ದು ಮಾತಾಡ್ತೀನಿ.
ನೋಡಿ.
ಈಗ ನಾಳೆ ನಾಳೆ
ಹ್ಮ್ ಇವಾಗ ಸ್ವಲ್ಪ ಹೊತ್ತು ಗಾಳಿ ಬೀಸುತ್ತೆ, ಮತ್ತೆ ಗಾಳಿ ಬೀಸಲ್ಲ, ಆ ತರ ಆಗಿದೆ
ನಾಳಿದ್ದು ಹೋಗುತ್ತೆ. ಶನಿವಾರನೋ ಭಾನುವಾರನೋ ಬರ್ತೀನಿ.
ನೋಡಿ. ಹ್ಮ್
ಹೌದಾ?
ತುಂಬಾ ಜೋರ್ ಮಳೆ ಅಂದ್ರೆ ಜೋರ್ ಮಳೆ, ತುಂಬಾ ಜೋರ್ ಬೀಳ್ತಾ ಇದೆ.
ನಾನು ನಾಳೆ ರಜಾ ಬರ್ತೀನಿ. ನಾನು ನಾಳಿದ್ದು ಆಚೆ ನಾಳಿದ್ದು ಬರ್ತೀನಿ. ಓಕೆ.
ಅಮ್ಮ ಇರೋದಿಲ್ಲ ಅಂತ ಹೇಳಿದ್ರೆ ಬಿಟ್ಟು ಬಿಟ್ಟು ಬಂದ್ಬಿಡ್ತೀನಿ. ಹಾ. ನಾವು ಬರ್ತೀವಿ ಅಲ್ಲೇ ಒಂಚೂರು. ಏನೋ ಕಾಫಿ ಎಲ್ಲ ಆಯ್ತಾ?
ನೋಡಿದ್ರಲ್ಲ ಎಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು ಅಂದರೆ ತುಂಬ ಜೋರಾಗಿ ಬರ್ತಾಯಿತ್ತು. ಮಳೆ ಜೊತೆಗೆ ಜೋರಾಗಿ ಗಾಳಿ ಕೂಡ ಬೀಸ್ತಾ ಇದೆ. ನನಗೆ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಲ್ಲಿ ಹತ್ತಿರ ಹೋದರೆ ವೀಡಿಯೋ ಮಾಡೋದಕ್ಕೆ ಆ ಗಾಳಿಗೆ ನೀರೆಲ್ಲ ನನಗೇ ಬೀಳ್ತಾಯಿತ್ತು. ಅದರಿಂದ ಆದಷ್ಟು ಟ್ರೈ ಮಾಡಿದ್ದೀನಿ ವೀಡಿಯೋ ಮಾಡೋದಕ್ಕೆ. ಹಾಗೆ ಮರಗಳು ಕೂಡ ನಿಮಗೆ ತೋರಿಸಿದ್ದೀನಿ. ಒಂದು ಮರ ಫುಲ್ ಕಟ್ ಮಾಡಿದ್ದಾರೆ. ಅಂದರೆ ಇನ್ನೊಂದು ದಿನ ಅದ್ರದ್ದು ನೀಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಈ ಕಡೆ ಮರ ಮಾತ್ರ ನಾವು ಕೇಳಿದ್ವಿ ಸ್ವಲ್ಪ ಬಿಡಿ ಅಂತೇಳಿ, ಅದಕ್ಕೆ ಸ್ವಲ್ಪ ಬಿಟ್ಟಿದ್ದಾರೆ. ಆಮೇಲೆ ಏನಂದರೆ ಇವಾಗ ಮರಗಳು ಇಲ್ಲದೇ ಇರೋ ಕಾರಣ ಬಿಸಿಲು ಏನಾಗುತ್ತೆ ಅಂದರೆ ಜಾಸ್ತಿ ಬೀಳ್ತಾ ಇರುತ್ತೆ. ಅಂದರೆ ಡೋರಿಗೆ ಬಿಸಿಲು ಅಂದರೆ ನಮ್ಮ ಡೋರ್ ಇರೋದು ಯಾವ ಕಡೆ ಅಂದರೆ ಸೂರ್ಯ ಮುಳುಗೋ ಕಡೆ ಇರೋದು. ನೀವು ಕೇಳ್ಬೋದು, ಸೂರ್ಯ ಮುಳುಗೋ ಕಡೆ ಡೋರೆಲ್ಲ ಇರಬಾರ್ದು, ಮೇಯ್ನ್ ಡೋರು ಅಂತ. ಏನು ಮಾಡ್ತೀರಾ, ಕ್ವಾರ್ಟರ್ಸಲ್ಲಿ ನಮಗಿರೋದೇ ಹೀಗೆ. ನಮ್ಮನೆ ಆಪೋಸಿಟ್ ಅವ್ರಿಗೆ ಸೂರ್ಯ ಹುಟ್ಟೋ ಕಡೆ ಇದೆ, ನಮಗೆ ಸೂರ್ಯ ಮುಳುಗೋ ಕಡೆ ಇದೆ. ಏನು ಮಾಡೋಕ್ಕಾಗಲ್ಲ, ಕ್ವಾರ್ಟರ್ಸ್ ಅಲ್ವಾ. ಏ ಆದರೆ ಏನು ಪ್ರಾಬ್ಲಮ್ಮು ಆಗಿಲ್ಲ. ನಾವು ಎಷ್ಟು ವರ್ಷದಿಂದ ಇದ್ದೀವಿ, ಹದಿನೈದು ವರ್ಷದಿಂದ ಈ ಮನೇಲಿದ್ದೀವಿ, ಏನೂ ಪ್ರಾಬ್ಲಮ್ ಆಗಿಲ್ಲ. ಸೂರ್ಯ ಮುಳುಗೋ ಕಡೆ ಇರೋದ್ರಿಂದ ನಮಗೆ ಸಾಯಂಕಾಲ ಒಂದು ಹನ್ನೆರಡು ಗಂಟೆ, ಹನ್ನೆರಡುವರೆ, ಒಂದು ಗಂಟೆ ಈ ಥರ ಆಗುವಾಗ ನಮಗೆ ಬಿಸಿಲು ಜಾಸ್ತಿ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಏನನ್ಸುತ್ತೆ ಅಂದರೆ ಸೆಕೆ ಸೆಕೆ ಆ ಥರ ಅನಿಸುತ್ತೆ. ಓಕೆ, ಅದಕ್ಕೆ ಮೋಹನ್ ಫುಲ್ಲು ಕಟ್ ಮಾಡಬೇಡಿ, ಸ್ವಲ್ಪ ಬಿಡಿ ಅಂತ ಹೇಳಿದರು. ಅದರಿಂದ ಸ್ವಲ್ಪ ಬಿಟ್ಟಿದ್ದಾರೆ. ಅದಾದಮೇಲೆ ಮೋಹನ್ ಮಾಮ ಏನಾದರೂ ತೊಗೊಬರ್ತೀನಿ ಅಂತಂದರು. ಹಾಗೆ ಆಫೀಸಲ್ಲಿ ಆನ್ಲೈನು ಟೀ ಆರ್ಡರ್ ಮಾಡಿದ್ರಂತೆ. ಅದಕ್ಕೆ ಎಲ್ಲರೂ ಕುಡಿದ್ರು. ಮೋಹನ್ ಮಾಮಂಗೆ ಅದು ಆನ್ಲೈನ್ದು ಟೀ ಅಷ್ಟೊಂದು ಇಷ್ಟ ಆಗಲ್ವಂತೆ, ಚೆನ್ನಾಗಿಲ್ಲ ಅಂದರು. ಏನಿಲ್ಲ, ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಒಂದು ಸರಿ ತಂದಿದ್ರು ಇದೇ ರೀತಿ, ಆವಾಗ ಕುಡ್ದಿದ್ದೆ, ಚೆನ್ನಾಗಿತ್ತು ತುಂಬ. ಅಂದರೆ ಜಾಸ್ತಿ ಅದು ಶುಂಠಿದೇ ಸ್ಮೆಲ್ ಬರ್ತಾ ಇರುತ್ತೆ, ಶುಂಠಿ ಟೀ. ಆದರೆ ಚೆನ್ನಾಗಿರುತ್ತೆ, ಇವ್ರಿಗೆ ಇಷ್ಟ ಆಗಲ್ಲ ಅಷ್ಟೇ. ಅದಕ್ಕೆ ಇವರು ಇವ್ರಿಗೆ ತರಿಸಿರೋದನ್ನ ಇವ್ರು ಕುಡ್ದಿಲ್ಲ, ಹಾಗೆ ವಾಪಸ್ ತಂದುಬಿಟ್ಟಿದ್ದಾರೆ. ಅದಕ್ಕೆ ನೀವೇನಾದರೂ ಬಿಸಿ ಮಾಡಿಕೊಂಡು ಕುಡೀರಿ ಅಂದ್ಬಿಟ್ಟು ನಮ್ಗೆ ಹೇಳ್ತಾಯಿದ್ರು. ಇವ್ರು ಬಂದಾಗ ಲೇಟಾಗಿತ್ತು, ಯಾಕೆಂದರೆ ಮಳೆ ಬರ್ತಾಯಿತ್ತಲ್ಲ, ಅದಕ್ಕೆ ಎಂಟು ಕಾಲು ಎಂಟು ಇಪ್ಪತ್ತು ಆ ಥರ ಟೈಮಲ್ಲಿ ಬಂದಿದ್ದು. ಅದಕ್ಕೆ ಕೌಶಿಗೆ ಹೇಳ್ದೆ, ಅದು ಸ್ವಲ್ಪ ಬೆಚ್ಚಗಿತ್ತು, ಅಂದರೆ ತುಂಬ ಬಿಸಿ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಮತ್ತೆ ಬಿಸಿ ಮಾಡ್ಕೊಂಡು ತಗೋಬಾ, ಆಮೇಲೆ ಕುಡಿಯೋಣ ಅಂತೇಳಿ. ಯಾಕೆಂದರೆ ಇನ್ನೂ ಟೈಮ್ ಇತ್ತಲ್ಲ, ಎಂಟು ಕಾಲು, ಇವಾಗ ಎಂಟು ಕಾಲು ಎಂಟು ಎಂಟು ಇಪ್ಪತ್ತು, ಕುಡಿಯೋಣ ಇಬ್ಬರು ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಹೇಳಿದೆ. ಅವನು ಬಿಸಿ ಮಾಡ್ತಾಯಿದ್ದ. ಹಾಗೆ ನಾನು ಕೌಶಿ ಅಕೌಂಟು ಇದೆ ಅವನಿಗೆ, ಬ್ಯಾಂಕಲ್ಲಿ ಅಕೌಂಟು, ಅವನಿಗೆ ಅವಾಗವಾಗ ಅವನಿಗೆ ಐನೂರು ರೂಪಾಯಿ ಹಾಕ್ತಾ ಇರ್ತೀನಿ ನಾನು. ಅವನು ಹಾಕಲ್ಲ, ಅವನ ದುಡ್ಡನ್ನು ಮಾತ್ರ ಅವನು ಹಾಗೆ ಇಟ್ಕೊಂಡಿರ್ತಾನೆ. ಅವನ ದುಡ್ಡಾದರೆ ನಮಗೂ ಕೊಡಲ್ಲ. ಯಾವಾಗಲಾದರೂ ಎಮರ್ಜೆನ್ಸಿ ಇದ್ದಾಗ ಕೇಳ್ತೀನಿ, ಏನಾದರೂ ದುಡ್ಡು ಇಟ್ಟಿದ್ರೆ ಕೊಡು ಅಂತ ಇಟ್ಕೊಂಡಿರ್ತಾನೆ. ಈಗ ನಾವೇನಾದರೂ ಖರ್ಚಿಗೆ ಅಂತೇಳಿ ದುಡ್ಡು ಕೊಟ್ಟಿರ್ತೀವಲ್ಲ, ಅದನ್ನು ಯಾವತ್ತೂ ಅವನು ಖರ್ಚು ಮಾಡಲ್ಲ. ನಾವೇನಾದರೂ ಅವನ ಜೊತೇಲಿದ್ದರೆ ನಮ್ಮ ದುಡ್ಡನ್ನು ಖರ್ಚು ಮಾಡಿಸ್ತಾನೆ ಹೊರತು ಅವನ ದುಡ್ಡು ಮಾತ್ರ ಖರ್ಚು ಮಾಡೋದಿಲ್ಲ. ಅದಕ್ಕೆ ನಾನು ಈಗ ಆರು ತಿಂಗಳು ನಾಲ್ಕು ತಿಂಗಳು ಈ ಥರ ಒಂದು ಸರಿ ಐನೂರು ರೂಪಾಯಿ ಆ ಥರ ಅವನ ಅಕೌಂಟಿಗೆ ಅವನ ಕೈಲೇ ಈ ಸರಿ ಚಲನನ್ನು ಬರೆಸಿದ್ದೆ. ಯಾವ ಪ್ರತಿ ಸರಿ ನಾನು ಚಲನ್ ಬರೆದು ಅವನ ಕೈಲಿ ಸೈನ್ ಮಾಡೋದು ಮಾತ್ರ ಅವನ ಸಿಗ್ನೇಚರ್ ಬೇಕೇ ಬೇಕು. ಅದಕ್ಕೆ ಅವನ ಕೈಲಿ ಸೈನ್ ಮಾಡಿಸ್ಬಿಟ್ಟು ನಾನು ಚಲನ್ನ ಫಿಲ್ ಮಾಡಿ ಕೊಡ್ತಾಯಿದ್ದೆ. ಇವಾಗ ಇವಾಗ ಅವನೇನು ಮಾಡ್ದೆ, ಮನೇಲೇ ಇದ್ನಲ್ಲ, ಅದಕ್ಕೆ ನೀನೇ ಚಲನ್ ಬರಿ, ಯಾವಾಗಲೂ ನಾನೇ ಬರೀತಾ ಇರ್ತೀನಿ, ನಿನಗೂ ಅಭ್ಯಾಸ ಆಗಲಿ ಅಂದ್ಬಿಟ್ಟು ಅವನಿಗೆ ಚಲನನ್ನು ಬರೆಸ್ದೆ ಅವನ ಕೈಲೇ. ಆದರೂ ಒಂದೊಂದು ಕಡೆ ನೀಟಾಗಿ ಹೇಳ್ಕೊಟ್ಟೆ, ಇಲ್ಲಿ ಡೇಟು, ಅಕೌಂಟ್ ನಂಬರು, ಸೈನು, ಮತ್ತು ಎಷ್ಟು ಅಮೌಂಟ್ ಆಗ್ತಿದೆಯಾ, ಫೈವ್ ಹಂಡ್ರೆಡ್ ರುಪೀಸ್ದು ಎಷ್ಟಿದೆ, ಆ ಥರದ್ದೆಲ್ಲ ಒಂದು ಸರಿ ಅವನಿಗೆ ಹೇಳ್ಕೊಟ್ಟೆ ಈ ಥರ ಮಾಡು ಅಂತೇಳಿ. ಅದಾದಮೇಲೆ ಅವನೇ ನೀಟಾಗಿ ಚಲನನ್ನು ಬರೆದಿದ್ದು. ಒಂದು ಸರಿ ಎಲ್ಲ ಹೇಳ್ಕೊಟ್ಬಿಡ್ಬೇಕು, ಏನು ಎಲ್ಲೆಲ್ಲಿ ಏನೇನು ಬರಿಬೇಕು ಎಲ್ಲ ಹೇಳ್ಕೊಟ್ಬಿಟ್ರೆ ಅವ ಫಸ್ಟ್ ಟೈಮ್ ಬರಿಬೇಕಾದ್ರೆ ತಪ್ಪುಗಳಾಗುತ್ತೆ, ಆಮೇಲೆ ನೆಕ್ಸ್ಟ್ ಟೈಮ್ ಬರೀತಾ ಬರೀತಾ ಅಭ್ಯಾಸ ಆಗುತ್ತೆ. ಅದಕ್ಕೆ ಹೇಳಿದೆ, ನೀನು ನೆಕ್ಸ್ಟ್ ಮೇಲೆ ಮುಂದೆ ಬರೀವಾಗ ನೀನೇ ಬರಿ, ನೀನೇ ಬರೆದಿಡು, ದುಡ್ಡನ್ನು ಮಾತ್ರ ನಾನು ಹಾಕ್ತೀನಿ, ನೀನು ಕೊಡಬೇಡ ಅಂತ ಹೇಳಿದ್ದೆ. ಅದಕ್ಕೆ ಸರಿ ಆಯಿತು ಅಂತೇಳಿ ಅದ್ರದ್ದು ಮಾಮ ಚಲನ್ ತಗೊಬಂದಿದ್ರು. ಮಾಮ ಹೇಗಿದ್ರು ಹೇಗಿದ್ರು ಡೈಲಿ ಬ್ಯಾಂಕಿಗೆ ಹೋಗ್ತಾರಲ್ಲ, ಅದಕ್ಕೆ ಅವ್ರ ಕೈಲೇ ಕಳಿಸ್ತೀನಿ, ಇಲ್ಲಾಂದರೆ ನಾನೇ ಹೋಗ್ತೀನಿ ಬ್ಯಾಂಕಿಗೆ, ಏಕೆಂದರೆ ಬ್ಯಾಂಕು ಕೂಡ ನಮ್ಮ ಮನೆ ಹತ್ರನೇ ಇರೋದು. ಅದಾದಮೇಲೆ ನೈಟು ನೋಡಿ ಹನ್ನೊಂದು ಗಂಟೆ ಆಗಿದೆ, ಕರೆಂಟ್ ಇಲ್ಲ. ನಾವು ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡಿದ್ವಿ ಸುಮ್ಮನೆ ಮಾತಾಡಿಕೊಂಡು. ಕರೆಂಟ್ ಇಲ್ಲ ಅಂದರೆ ಏನಂದರೆ ಏನಾದರೂ ವಿಷಯಗಳು ತೊಗೊಂಡು ಯಾವುದ್ರದ್ದು ಯಾವುದಾದ್ರೂ ಟಾಪಿಕ್ ತೊಗೊಂಡು ಚರ್ಚೆಗಳು ನಡೀತಾ ಇರುತ್ತೆ, ಅದ್ರ ಬಗ್ಗೆ ಏನೇನೋ ವಿಷಯಗಳು ಮಾತಾಡ್ತೀವಿ. ಕರೆಂಟ್ ಇದ್ದರೆ ಏನಾಗುತ್ತೆ ಅಂದರೆ ಒಬ್ಬರು ಟಿ ವಿ ನೋಡ್ತಾನೆ ಟೈಮ್ ಪಾಸ್ ಮಾಡ್ತಾರೆ, ಒಬ್ಬರಲ್ಲ ಎಲ್ಲರೂ ಸೇರಿಕೊಂಡೇ ಟಿ ವಿ ನೋಡ್ಕೊಂಡು ಟೈಮ್ ಟೈಮ್ ಪಾಸ್ ಮಾಡ್ತಾಯಿರ್ತೀವಿ. ಕರೆಂಟ್ ಇಲ್ಲ ಅಂದರೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತೀವಿ.
ಹೇಳ್ತಾನೆ ಇತ್ತು ಕಟ್ ಮಾಡಬೇಕು ಮಾಡಬೇಕು ಅಂತ. ನಾನು ಟೆರೆಸ್ ಮೇಲೆ ಹೋಗಿದ್ನಲ್ಲ, ಏನು ಹೇಳ್ತಾರೆ ಒಂದೊಂದ್ಸರಿ ಅದ್ರ ಹೆಸ್ರುಗಳೇ ಬರಲ್ಲ.
ಹ್ಮ್
ಏನು
ನುಗ್ಗೆಕಾಯಿ.
ನುಗ್ಗೆ ಗಿಡ ಕಟ್ ಮಾಡೋದಕ್ಕೆ ಏನು ಬೇಕು?
ಕೊಳ್ಳು.
ಮಚ್ಚು. ಹಾಂ ಕರೆಕ್ಟ್, ಮೇಲೆ ಇತ್ತಲ್ಲ ಮಚ್ಚು.
ಹ್ಮ್
ಹೇಗಿದ್ರು ಬೆಡ್ಶೀಟ್ ಒಣಗಾಕಕ್ಕೆ ಅಂತ ಹೋಗಿದ್ನಲ್ಲ, ಅದನ್ನು ಬೀಸಾಕ್ತೀನಿ ಕಟ್ ಮಾಡಿ ಅಂದರೆ ಇವಾಗ ಆಗಲ್ಲ ನನಗೆ, ನಾಳೆ ಮಾಡ್ತೀನಿ ಅಂತ ಹೇಳ್ತು.
ಹ್ಮ್ ಹ್ಮ್
ಆಮೇಲೆ ಸರಿ ಆಯಿತು, ಕೆಳಗಡೆ ಇಟ್ಟು ಅಂದರೆ ಗಾಡಿ ಹತ್ರ ನಿಲ್ಸುತ್ತಲ್ಲ, ಗಾಡಿ ನಿಲ್ಸುತ್ತಲ್ಲ ಅಲ್ಲಿ ಮಚ್ಚಿಟ್ಬಿಡೋಣ, ಯಾವಾಗಲಾದ್ರೂ ಬೇಕಾದರೆ ಬೆಳಿಗ್ಗೆಗೆ ಹೋಗುತ್ತಲ್ಲ ನಾಳೆ, ಅವಾಗ ಬೇಕಾದ್ರೆ ಕಡಿಯುತ್ತೆ, ಕಟ್ ಮಾಡಿ ಕಟ್ ಮಾಡಿ ಹಾಕುತ್ತೆ ಅಂತ ಹೇಳ್ಬಿಟ್ಟು ನಾನು ಮಚ್ಚ ಎತ್ಕೊಬಂದಿದ್ದು.
ಹ್ಮ್ ಹ್ಮ್
ನೋಡಿದರೆ ಆಮೇಲೆ ನೋಡೋಣ ಅಂದ್ಬಿಟ್ಟು ಅಂದರೆ ಚಿಕ್ಕ ಚಿಕ್ಕದು ರೆಂಬೆಗಳಿರ್ತಲ್ಲ ಅದನ್ನು ಕಟ್ ಮಾಡೋಣ ಅಂತ ಹೋಗಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಂಗೆ ಎಲ್ಲ ಒಂದು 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 ಅಂದರೆ ನುಗ್ಗೆ ಮರ ಮತ್ತು ಪಪಾಯಿ ಗಿಡ ಇದೆಯಲ್ಲ ಅದೆರಡು ಗಟ್ಟಿ ಇರಲ್ಲ.
ಕಟ್ ಮಾಡ್ಬಾರ್ದು. ಹ್ಮ್
ಪಪಾಯ ಗಿಡನೂ ಅಷ್ಟೇ, ಗಾಳಿ ಬಂದರೆ ಡಬ್ ಅಂತ ಬಿದ್ದೋಗುತ್ತೆ.
ಹ್ಮ್
ಅದು ಹಿಂಗೆ ಇಟ್ಕೊಂಡು ಇಟ್ಕೊಂಡು ಅಳ್ಳಾಡ್ಸು ಮುರಿದೋಗುತ್ತೆ.
ಮುರಿದೋಯ್ತು.
ಅದಕ್ಕೆ ಯಾರೂ ಪಪಾಯ ಮರ ಸ್ವಲ್ಪ ದಪ್ಪ ಇದೆ ಹತ್ತತ್ರ ಇಲ್ಲಿ ಅಲ್ಲಿದೆಯಲ್ಲ ಹಿಂದೆ, ಅದು ಹೆಂಗಿದೆ ಕಡ್ಡಿ ಥರ ಇದೆ, ಅದಕ್ಕೆ ಹತ್ತಕ್ಕೆ ಆಗಲ್ಲ.
ಹ್ಮ್
ಅದೆಷ್ಟು ಸ್ವೀಟ್ ಸ್ವೀಟ್ ಇತ್ತು ಹಣ್ಣು ಪಪಾಯಿ ಹಣ್ಣು ಆ ಥರ.
ಹ್ಮ್
ಮತ್ತು ಅದಕ್ಕೆ ಈ ಪಾಪ ಪರ ಇದು ನುಗ್ಗೆ ಮರನೂ ಅಷ್ಟೇ ಅಷ್ಟೊಂದು ಗಟ್ಟಿ ಇರಲ್ಲ. ಆದರೆ ಪಪಾಯಿ ಗಿಡಕ್ಕಿಂತ ಇದು ಬೆಸ್ಟ್, ಓಕೆ ಹತ್ಬೋದು, ಸ್ವಲ್ಪ ಕಿತ್ಕೋಬೋದು ಆ ಥರ, ದೊಡ್ಡ ಮರ ಥರ ಎಲ್ಲ ಆದರೆ.
ಪರವಾಗಿಲ್ಲ. ಹ್ಮ್ ಹ್ಮ್
ಹಂಗೆ ಅಂದ್ಕೊಂಡು ಹೋಗಿದ್ದು ನಾನು, ಸ್ವಲ್ಪ ತುದಿ ಎಲ್ಲ ಇದೆಯಲ್ಲ ಅದನ್ನೆಲ್ಲ ಕಟ್ ಮಾಡೋಣ ಅಂತ.
ಹ್ಮ್
ಆಮೇಲೆ ಕಟ್ ಮಾಡ್ತಾ ಮಾಡ್ತಾ ಫುಲ್ಲು ಇಡೀ ಮರನೇ ಕಟ್ ಮಾಡಿಬಿಟ್ಟೆ. ಹೆಂಗಿದ್ರೆ ಅಪ್ಪಂಗೆ ವಾಕ್ ಮಾಡೋಕ್ಕಾಗ್ತಿರ್ಲಿಲ್ವಲ್ಲ, ಮತ್ತು ಬಿದೋಗಿತ್ತಲ್ಲ ಅದು, ಬಿದೋಗಿಲ್ಲ ಅಂದಿದ್ರೆ ಓಕೆ, ಬಿದೋಗ್ಬಿಟ್ಟೈತಲ್ಲ.
ಹ್ಮ್ ಹ್ಮ್
ನೆಡಬೇಕಾದ್ರೆ ಒಂದು ಕಷ್ಟ, ಮತ್ತು ಕಿತ್ತಾಕ್ಬೇಕಾದ್ರೆ ಇನ್ನೊಂದು ಥರ ಕಷ್ಟ. ಎತ್ತಿ ಇಟ್ಟು ಸಾಕಾಯ್ತಪ್ಪ.
ಹ್ಮ್ ಇಲ್ಲಿ ಭಯ ಆಯ್ತು. ನೀವೇ ಫಸ್ಟ್ ಚೆಕ್ ಮಾಡಮ್ಮ, ನಾನು ನೀವೇ ಚೆಕ್ ಮಾಡ.
ಹಾಂ, ನಾನು ಚೆಕ್ ಮಾಡಲಾ?
ನಂಗೆ ನೋಡೋಕ್ಕೆ ಯಾಕೋ ಒಂಥರ.
ಯಾಕೆ ಏನು ಒಂಥರ ಆಗುತ್ತೆ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ಇವತ್ತು ಇನ್ನೊಂದೇನೆಂದರೆ ಎಸ್ ಎಲ್ ಸಿ ರಿಸಲ್ಟು ಬರುತ್ತೆ. ಮೂರು ದಿನದಿಂದ ಹೇಳ್ತಾಯಿದ್ರು, ಸುಮಾರು ಈ ವೀಕಲ್ಲೆಲ್ಲ ಹೇಳ್ತಾಯಿದ್ರು. ಫಸ್ಟ್ ಹೇಳಿದ್ರು ಫಸ್ಟ್ ವೀಕಲ್ಲಿ ಬರುತ್ತೆ ಅಂತ, ಆಮೇಲೆ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಬರುತ್ತೆ ಅಂದರು. ಆಮೇಲೆ ಸೆಕೆಂಡ್ ವೀಕಲ್ಲಿ ಎಂಟು ಒಂಬತ್ತು ಹತ್ತರಲ್ಲಿ ಬರುತ್ತೆ ಅಂದರು. ಆಮೇಲೆ ಹಾಗೆ ಆಯಿತಾ. ಸೌಂಡ್ ಕಡಿಮೆ ಮಾಡು, ಕೇಳಿಸ್ತಾ?
ಹಾಂ.
ಹಾಂ, ಎಂಟು ಒಂಬತ್ತು ಹತ್ತು ಅಂತ ಹೇಳಿದ್ರು. ಆಮೇಲೆ ಇವತ್ತು ಒಂಬತ್ತನೇ ತಾರೀಕು ಹೇಳ್ತೀವಿ ಅಂತ ಹೇಳಿದ್ದಾರೆ. ಹತ್ತುವರೆ ಹನ್ನೊಂದು ಗಂಟೆಗೆ ರಿಸಲ್ಟ್ ಬರುತ್ತೆ. ಅದಕ್ಕೋಸ್ಕರ ಅವನು ವೆಯ್ಟ್ ಮಾಡ್ತಾ ಇದ್ದಾನೆ.
ಓಕೆ, ನಾನು ನುಗ್ಗೆ ಮರ ಇತ್ತಲ್ಲ, ಅದು ಬಿದೋಗ್ಬಿಟ್ಟಿತ್ತು ಮಳೆಗೆ. ಅದನ್ನು ಸ್ವಲ್ಪ ಕಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಪ್ಲ್ಯಾನ್ ಇತ್ತು. ಅಂದರೆ ಒಂದು ಕಾಲು ಭಾಗ ಬಿಟ್ಬಿಟ್ಟು ಕಟ್ ಮಾಡಿಸ್ಬಿಡೋಣ, ಮತ್ತು ಅದು ಚಿಗುರು ಬರುತ್ತಲ್ಲ, ಅಂದರೆ ಮತ್ತೆ ಅದು ಬೆಳೆಯುತ್ತಲ್ಲ ಅಂತೇಳಿ ನೋಡಿದರೆ ಅವತ್ತು ಜೋರು ಮಳೆ ಬಂದು ಅದೇ ಬಿದ್ದೋಗ್ಬಿಡ್ತು ಮರ. ಅದರಿಂದ ಇನ್ನು ಮಾಮನಿಗೆ ವಾಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟು ಕಟ್ ಮಾಡಿ ಹಾಕ್ದೆ. ಸ್ವಲ್ಪ ರೆಂಬೆ ಕೊಂಬೆ ಅಷ್ಟೇ ಕಟ್ ಮಾಡೋಣ ಅಂತ ಹೋಗಿದ್ದು. ಆಮೇಲೆ ಕಟ್ ಮಾಡ್ತಾ ಮಾಡ್ತಾ ಇಡೀ ಮರನೇ ಸ್ವಲ್ಪ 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 ಕಟ್ ಮಾಡಿ ತಗೊಬಂದು ಹೊರಗಡೆ ಬೀಸಾಕಿದ್ವಿ. ಮತ್ತು ಕೆಳಗಡೆ ಮರ ಎಲ್ಲ ಇದೆಯಲ್ಲ, ಆ ಪೀಸ್ ಎತ್ಕೊಂಡು ಹೋಗ್ಬೇಕಾದ್ರೆ ಈ ಪೀಸ್ ಎತ್ಕೊಂಡು ಹೋಗ್ತಾರೆ ಅಂತೇಳಿ. ಓಕೆ, ತಿಂಡಿ ಎಲ್ಲ ಆಯಿತು, ಇನ್ನು ಕೆಲಸ ಮಾಡಬೇಕು. ಇದು ಏನಂದರೆ ಡ್ರೈ ಫ್ರೂಟ್ಸು ತೋರಿಸ್ತೀನಿ ಒಂದು ನಿಮಿಷ. ಕೌಶಿಗೆ ಅಂತೇಳಿ ಅಂಕಲ್ಲು ಕಳಿಸಿದ್ದಾರೆ, ಒಂದು ನಿಮಿಷ. ಅಷ್ಟು ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ ಮತ್ತು ಪಿಸ್ತಾ ಕಾಣಿಸ್ತಾ ಇದೆಯಾ? ಹ್ಞೂ, ಬಾದಾಮ್ ಮತ್ತು ಪಿಸ್ತಾ ಮತ್ತು ಚಾಕ್ಲೇಟು. ನೆಕ್ಸ್ಟ್ ಚಾಕ್ಲೇಟ್ ಕಳಿಸಿದ್ದಾರೆ ಅಂಕಲ್ ಕೌಶಿಗೆ. ನಮ್ಮನೇಲಿ ಏನಂದರೆ ಚಾಕ್ಲೇಟ್ ಎಷ್ಟೇ ಇದ್ದರೂ ಕೂಡ ಯಾರೂ ಮುಟ್ಟಲ್ಲ, ಯಾಕೆಂದರೆ ನಾನು ತಿನ್ನಲ್ಲ. ಒಂದು ನಿಮಿಷ, ಚಾಕ್ಲೇಟು ನಾನು ಕೂಡ ತಿನ್ನಲ್ಲ, ಮತ್ತು ಮೋಹನ್ ಮಾಮ ಅವರು ಕೂಡ ತಿನ್ನೋದಿಲ್ಲ. ಅಂದರೆ ಚಾಕ್ಲೇಟ್ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಈ ಥರದ್ದೆಲ್ಲ ಅವಾಗ ಡಿಮಾರ್ಟಲ್ಲೆಲ್ಲ ಸಿಗ್ತಾಯಿತ್ತು. ಇದು ಸ್ವಲ್ಪ ಕೊಬ್ಬರಿ ಸಿಗುತ್ತೆ ಒಳಗಡೆ, ಅದು ಸ್ವಲ್ಪ ತಿಂತಿದ್ದೆ, ಆದರೆ ಅಷ್ಟೊಂದೇನು ಇಷ್ಟ ಇಲ್ಲ. ಇದ್ದರೆ ಸುಮ್ಮನೆ ಹಾಗೆ ಟೇಸ್ಟ್ ಮಾಡೋದು. ಇದು ಹಿಡಿಯೋದೇ ಇಲ್ಲ ಅನಿಸುತ್ತೆ, ಬೇರೆ ಬಾಕ್ಸಿಗೆ ಹಾಕಬೇಕು. ಇದಕ್ಕೆ ಹಾಕ್ಬಿಡ್ತೀನಿ. ಇದು ಬಂದು ಡ್ರೈ ಫ್ರೂಟ್ಸ್ ಹೌಸ್ ಅಂತೇಳಿ ಆಫೀಸಲ್ಲಿ ಯಾವಾಗ ದೀಪಾವಳಿಯಲ್ಲಿ ಏನೋ ಅನಿಸುತ್ತೆ ಕೊಟ್ಟಿದ್ದು. ಇದು ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಏರ್ ಹೋಗಲ್ಲ, ಅಂದರೆ ಗಾಳಿ ಹೋಗಲ್ಲ, ಈ ರೀತಿ ಇರುತ್ತೆ. ಮತ್ತು ನಾವು ತಿನ್ನಬೇಕು ಅಂದರೆ ಈ ರೀತಿಯಾಗಿ ಓಪನ್ ಮಾಡ್ಬೋದು, ಮತ್ತು ಕ್ಲೋಸ್ ಮಾಡ್ಕೋಬೋದು. ಅದು ಕವರ್ ಚೆನ್ನಾಗಿದೆ ಅಂತೇಳಿ ಕವರ್ ಚೆನ್ನಾಗಿದೆ ಅಂತೇಳಿ ನಾನು ಇಟ್ಕೊಂಡಿದ್ದು. ಸಪ್ರೇಟ್ ಸಪ್ರೇಟ್ ಹಾಕ್ಲಾ ಇಲ್ಲ ಒಟ್ಟಿಗೆ ಹಾಕ್ಲಾ, ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ. ಎರಡು ಕವರ್ ಉಂಟು, ಈ ಥರದ್ದು ಇನ್ನೊಂದು ಕವರ್ ಇದೆ. ಸಪ್ರೇಟ್ ಸಪ್ರೇಟ್ ಹಾಕ್ಬಿಡ್ತೀನಿ ಬಿಡಿ.
ಬಾದಾಮಿ ಬೇರೆ ಪಿಸ್ತಾ ಬೇರೆ ಆ ಥರ ಮಾಡಿಬಿಟ್ಟು. ಓಕೆ, ಇದನ್ನೆಲ್ಲ ನಾನು ಬೇರೆ ಬೇರೆ ಮಾಡಿ, ನನಗೆ ಪಿಸ್ತಾಗಿನ್ನ ಬಾದಾಮಿ ಇಷ್ಟಪಡ್ತೀನಿ, ಪಿಸ್ತಾ ಅಷ್ಟೇನು ಇಷ್ಟನೇ ಆಗಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಂದೊಂದು ಸಾಲ್ಟ್ದು ಪಿಸ್ತಾ ಬರುತ್ತೆ ನೋಡಿದ್ದೀರಾ, ಅದು ಚೆನ್ನಾಗಿರುತ್ತೆ. ಇವಾಗ ನೋಡಿ ಇದು ಎಷ್ಟು ಫ್ರೆಶ್ ಇದೆ ಅಂದರೆ ತುಂಬ ಫ್ರೆಶ್ ಇದೆ. ಇವಾಗ ತಿಂದರೆ ಚೆನ್ನಾಗಿರುತ್ತೆ. ಆಮೇಲೆ ತಿಂತಾ ತಿಂತಾ ಖಾಲಿ ಆಗ್ತಾ ಸ್ವಲ್ಪ ಉಳ್ಕೊಳ್ಳುತ್ತೆ ನೋಡಿ ತುಂಬ ದಿನ ಆದಮೇಲೆ. ಆವಾಗ ಏನಾಗುತ್ತೆ, ಈಗ ತಿಂತಾ ಇದೀವಲ್ಲ ಆ ಟೇಸ್ಟು ಆವಾಗ ಬರಲ್ಲ, ಏನೋ ಒಂಥರ ಬೇರೆ ಥರ ಟೇಸ್ಟ್ ಬರ್ತಾ ಇರುತ್ತೆ. ನೋಡಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಇವಾಗ ಈ ರೀತಿಯಾಗಿ ಇರುತ್ತೆ. ಓಕೆ, ಇಲ್ಲಿ ಬಾದಾಮಿ ನೋಡ್ಬೋದು ಎಷ್ಟಿದೆ. ಪಿಸ್ತಾ ಬಂದು ಇದು ತುಂಬ ಇದೆ, ಆದರೆ ಇದು ಸಿಪ್ಪೆನೇ ಇದು ತುಂಬ ಇರೋದು, ಒಳಗಡೆ ಇರೋದು ಪಿಸ್ತಾ ಅಲ್ಲ. ಅಂದರೆ ಒಳಗಡೆ ಇರೋದು ಪಿಸ್ತಾ, ಅದ್ರ ಮೇಲೆ ಏನಿದೆ ಸಿಪ್ಪೆ ಅದೇ ಇರೋದ್ರಿಂದ, ಅಂದರೆ ಬಾ ಪಿಸ್ತಾ ಮೇಲೆ ಈ ಥರ ಕವರ್ ಆಗಿರೋದ್ರಿಂದ ಜಾಸ್ತಿ ಕಾಣಿಸ್ತಾ ಇದೆ. ಇದು ನೋಡಿದ್ರೆ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ ಅಷ್ಟೆ. ಇಲ್ಲಿ ನೋಡ್ತಾ ಇರ್ಬೋದು ಕೌಶಿ ಬೆಳಿಗ್ಗೆ ಒಂದು ಹತ್ತು ಕಾಲು ಆ ಥರ ಟೈಮಲ್ಲಿ ಮೊಬೈಲ್ ಇಟ್ಕೊಂಡು ಕೂತಿರೋದು. ಏನಕ್ಕೆ ಅಂದರೆ S L C result announce ಮಾಡ್ತೀವಿ ಅಂತ ಹೇಳಿದರು. ಅದರಿಂದ ಸುಮಾರು ಹತ್ತುವರೆ ಹನ್ನೊಂದು ಗಂಟೆಗೆ ಇದು ಮಾಡ್ತೀವಿ ಅಂತ ಹೇಳಿದ್ರು, ಅನೌನ್ಸ್ ಮಾಡ್ತೀವಿ ಅಂತ. ಅದರಿಂದ ಇವನು ಆನ್ಲೈನಲ್ಲಿ ನೋಡೋಕ್ಕೆ ಮೊಬೈಲ್ ಇಟ್ಕೊಂಡು ಕೂತಿದ್ದಾನೆ. ಆದರೆ ನಾನು ಹೇಳ್ದೆ ಹತ್ತುವರೆ ಅಂತಂದರೆ ಇನ್ನೂ ಟೈಮ್ ಇದೆ, ಹತ್ತುವರೆ ಹನ್ನೊಂದು ಗಂಟೆಗೆ ನೋಡಿದ್ರು ಆಗುತ್ತೆ ಅಂದರೆ ಇಲ್ಲ ಅಂದ್ಬಿಟ್ಟು ನಾನು ಅವನು ಒಂದು ಕಾಲು ಗಂಟೆ ಬೇಗನೆ ಇಟ್ಕೊಂಡು ಕೂತಿದ್ದಾನೆ. ನೋಡಿದರೆ ಹತ್ತುವರೆ ಎಲ್ಲ ಹನ್ನೊಂದು ಗಂಟೆಗೆ ರಿಸಲ್ಟ್ನ ಅನೌನ್ಸ್ ಮಾಡಿದ್ದು. ಅದಕ್ಕೆ ಮೊದಲೇ ಈ ಥರ ಮಾಡ್ತಾಯಿದ್ದ. ನಾನು ನಾನಂದೆ ಟೆನ್ಷನ್ ತೊಗೋಬೇಡ, ಆರಾಮಾಗಿ ಕೂಲಾಗಿರು ಅಂತ ಹೇಳಿದ್ದೆ ಅವನಿಗೆ. ಏನಾಗುತ್ತೆ ಆಗಲಿ, ತಲೆ ಕೆಡಿಸ್ಕೋಬಾರ್ದು ಅದಕ್ಕೆಲ್ಲ, ಕೂಲಾಗಿರು ಅಂತ ಹೇಳಿದೆ. ಅವನು ಹೇಳ್ಬೇಕಾದ್ರೆ ಅಂದರೆ ಒಂದು ವಾರದಿಂದ ಹೇಳ್ತಾ ಇದ್ದ, ನನಗೇನು ಟೆನ್ಷನ್ ಇಲ್ಲ, ಆರಾಮಾಗಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದ.
ರಿಸಲ್ಟು ಇನ್ನೆರಡು ದಿನ ಅಂತ ಹೇಳ್ಬೇಕಾದ್ರೆ, ಅಂದರೆ ಎಂಟು ಒಂಬತ್ತು ಹತ್ತು ಅಂತ ಹೇಳಿದ್ರು ನೋಡಿ, ಆ ಟೈಮಲ್ಲಿ ಅವನಿಗೆ ಫುಲ್ಲು ಟೆನ್ಷನ್ ಆಗೋಯ್ತು. ಯಾಕೆಂದರೆ ಇನ್ನು ತ್ರೀ ಡೇಸೇ ಇರೋದು, ಇನ್ನು ತ್ರೀ ಡೇಸಲ್ಲಿ ಯಾವತ್ತಾದರೂ ರಿಸಲ್ಟು ಬರ್ಬೋದು ಅಂಥೇಳಿ ಆವಾಗ ಟೆನ್ಷನ್ ಆಗ್ತಿತ್ತಂತೆ. ಒಂದು ವಾರದಿಂದ ಹೇಳ್ತಾ ಇದ್ನಲ್ಲ, ಆವಾಗ ಅವನಿಗೆ ಆ ಟೆನ್ಷನ್ನೇ ಆಗಿರಲಿಲ್ಲ. ಬಿಡಮ್ಮ, ಏನೋ ನಾನೇನು ಅಷ್ಟೊಂದೇನು ಟೆನ್ಷನ್ ಎಲ್ಲ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದವನು. ಆವತ್ತು ಒಂದು ತ್ರೀ ಡೇಸ್ ಇರುವಾಗ ಫುಲ್ಲು ಟೆನ್ಷನು, ನಾಳಿದ್ದು ರಿಸಲ್ಟು. ಮತ್ತು ಕರೆಕ್ಟಾಗಿ ಅನೌನ್ಸು ಮಾಡಿರಲಿಲ್ಲ, ಇದು ಈ ಡೇಟಿಗೆ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ ಅಂತಲೂ ಹೇಳಿರಲಿಲ್ಲ, ಕನ್ಫ್ಯೂಸಲ್ಲಿ ಇಟ್ಟಿದ್ರು ಎಲ್ರೂ. ಆಮೇಲೆ ನಾಳೆಗೆ ರಿಸಲ್ಟು ಅಂತ ಹೇಳಿದ್ಮೇಲೆ ಇನ್ನೂ ಟೆನ್ಷನು. ನಾನು ಆರಾಮಾಗಿ ಕೆಲಸ ಮಾಡ್ತಾಯಿದ್ದೆ, ಏನು ಟೆನ್ಷನ್ ಮಾಡ್ಕೋಬಾರ್ದು ಆ ಥರ. ಮಕ್ಳಿಗಿನ್ನ ಅಪ್ಪ ಅಮ್ಮನೇ ಜಾಸ್ತಿ ಟೆನ್ಷನ್ ಎಲ್ಲ ಮಾಡ್ಕೋತಿರ್ತಾರೆ, ಏನಾಗುತ್ತೋ ಏನು ಅಂತ. ನಾವೆಷ್ಟೇ ಟೆನ್ಷನ್ ಮಾಡ್ಕೋಬಾರ್ದು ಅಂದರೆ ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಆದ್ರೂ ಅದನ್ನು ಮರೆತು ಒಂದಷ್ಟು ಹೊತ್ತು ಕೆಲಸಗಳನ್ನ ಮಾಡ್ತಾಯಿದ್ದೆ. ಇವನು ಹೇಳ್ದ, ಹತ್ತುವರೆ ಆಯ್ತಮ್ಮ, ಇನ್ನೂ ರಿಸಲ್ಟು ಮೊಬೈಲಲ್ಲಿ ಅಂದರೆ ಆನ್ಲೈನಲ್ಲಿ ಇದ್ದವನು ಕೊಟ್ಟಿಲ್ಲ, ಇನ್ನೂ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದ. ನಾನು ಹೇಳ್ದೆ ಹತ್ತುವರೆ ಹನ್ನೊಂದು ಗಂಟೆ ಅಂದರೆ ಹನ್ನೊಂದು ಗಂಟೆಗೆ ರಿಸಲ್ಟ್ನ ಅನೌನ್ಸ್ ಮಾಡೋದು ಅಂತ. ಯಾವಾಗ ಇನ್ನು ಐದು ನಿಮಿಷ ಇದೆ ಹನ್ನೊಂದು ಗಂಟೆಗೆ ಅಂತ ಹೇಳಿದ್ರು. ಆವಾಗ ನನಗಂತೂ ನಾನೇ ಹೇಳ್ತಾ ಇದ್ದೆ ಟೆನ್ಷನ್ ಮಾಡ್ಕೋಬಾರ್ದು ಅದು ಇದು ಅಂತೆಲ್ಲ. ಅದೇ ನನಗೆ ನನಗೇ ಜಾಸ್ತಿ ಟೆನ್ಷನ್ ಆಗ್ತಾಯಿತ್ತು ಅವನಿಗಿಂತ. ಆಮೇಲೆ ಅಮ್ಮ ರಿಸಲ್ಟು ಇನ್ನೊಂದು ಐದು ನಿಮಿಷ ಇದೆ ಅಮ್ಮ, ಇನ್ನೇನೋ ರಿಸಲ್ಟ್ ಬಂದುಬಿಡುತ್ತೆ. ಅವ್ನಿಗೆ ಹೇಳ್ತಾ ಇರ್ತಾನೆ ಹನ್ನೊಂದು ಗಂಟೆಗೆ ಇನ್ನು ಎರಡು ನಿಮಿಷ ಇದೆ, ಮೂರು ನಿಮಿಷ ಇದೆ, ಆ ಥರ ಹೇಳ್ಬೇಕಾದ್ರೆ ನನಗೆ ಎದೆ ಒಂಥರ ಡವ ಡವ ಅಂತ ಜಾಸ್ತಿನೇ ಹೊಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಬೇರೆಯವ್ರಿಗೆ ಹೇಳೋದು ತುಂಬ ಈಸಿ. ನಾನು ಕೌಶಿಗೆ ಹೇಳ್ತಾ ಇದ್ದೆ ಟೆನ್ಷನ್ ಮಾಡ್ಕೋಬೇಡ ಅದು ಇದು ಅಂತ. ಅದೇ ನಮಗೆ ಟೆನ್ಷನ್ ಆದಾಗ ಅದೆಷ್ಟು ಹೆಂಗಾಗ್ತಾ ಇರುತ್ತೆ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ, ಆ ಥರ ಫೀಲ್ ಆಗ್ತಾ ಇರುತ್ತೆ. ಟೆನ್ಷನ್ ಅನ್ನೋದು ಮುಖದಲ್ಲೇ ಗೊತ್ತಾಗ್ತಾ ಇರುತ್ತೆ, ಏನಾಗುತ್ತೋ ಏನೋ ಅಂತ ಹೇಳಿ. ಆ ಥರ ಭಯ ಇತ್ತು. ಆಮೇಲೆ ರಿಸಲ್ಟು ಒಂದು ಕರೆಕ್ಟಾಗಿ ನಾನೇ ಹೇಳ್ದಾಗೆ ಹನ್ನೊಂದು ಗಂಟೆಗೇ ಅವರು ಅನೌನ್ಸ್ ಮಾಡಿದ್ದು. ನೋಡಿ, ನಾನು ಈ ಸೈಡ್ ಕೂತಿದ್ದೀನಿ, ಅವನು ಆ ಕಡೆ ಸೈಡ್ ಕೂತ್ಕೊಂಡಿದ್ದಾನೆ. ಅವನಿಗೆ ನನಗಿಂತ ಜಾಸ್ತಿ ಟೆನ್ಷನ್ ಆಗ್ತಾ ಇರುತ್ತೆ. ನನಗೆ ಇಷ್ಟ ಆಗ್ತಿದೆ ಅಂದರೆ ಅವನಿಗೆ ಇನ್ನೆಷ್ಟು ಆಗ್ತಾ ಇರ್ಬೋದು ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಅಷ್ಟೇ, ಮಕ್ಳಿಗಿರ್ಬೋದು, ಅಮ್ ಅಪ್ಪ ಅಮ್ಮನಿಗಿರ್ಬೋದು, ಅವ್ರ ಮಕ್ಳಿಗೆ ಎಷ್ಟು ಟೆನ್ಷನ್ ಆಗ್ತಾಯಿರುತ್ತೆ ಅದಕ್ಕಿಂತ ಡಬ್ಬಲ್ ಟೆನ್ಷನು ನಮಗೂ ಆಗ್ತಾಯಿರುತ್ತೆ, ಏನಾಗುತ್ತೋ ಏನು ಆ ಥರ ಎಲ್ಲ. ಎಷ್ಟೇ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಆಗಿ ಇರಬೇಕು ಅಂತ ಅಂದ್ಕೊಂಡ್ರು ಆಗ್ತಾನೇ ಇಲ್ಲ ನನಗೆ.
ಟೈಮ್ ಬಂದು ಇವಾಗ ಆರೂವರೆ ಆಗ್ತಾಯಿದೆ. ಕಾಫಿ ಇಟ್ಟಿದ್ದೀನಿ, ಹಾಗೆ ನನಗೆ ಬ್ಲ್ಯಾಕ್ ಟೀ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಕಾಫಿ ಆಯಿತು. ಕಾಫಿ ಯಾರಿಗೆ ಅಂದರೆ ಕೌಶಿಗೆ. ಹಾಗೆ ರಿಸಲ್ಟ್ ಬಂತು ಕೌಶಿದು S L C result. First ಕ್ಲಾಸಲ್ಲಿ ಪಾಸಾಗಿದ್ದಾನೆ. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಏನು ಅಷ್ಟೊಂದು ಬರಬೇಕಂತೇನಿರಲಿಲ್ಲ ನನಗೆ. ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೂ ಓಕೆ, ಅಷ್ಟು ಬಂದಿಲ್ಲ ಅಂದರೆ ಫಿಫ್ಟಿ ಪರ್ಸೆಂಟ್ ಬಂದರೂ ಓಕೆ, ಆ ಥರ ಅಂದ್ಕೊಂಡಿದ್ದೆ. ನೋಡಿದರೆ ಸೆವೆಂಟಿ ಫೈವ್ ಬಂದಿದೆ. ಓಕೆ, ಖುಷಿ ಆಯಿತು. ಅವನಿಗಂತೂ ಅವ್ನು ಫಸ್ಟ್ ಹೇಳ್ತಾ ಇದ್ದ ಏಯ್ಟಿ ಫೈವ್ ಪರ್ಸೆಂಟ್ ಬರುತ್ತೆ ಅಂತ ಯಾವಾಗಲೂ ಹೇಳ್ತಿದ್ದ. ಅಷ್ಟು ತನಕ ಅಂದರೆ ಏಯ್ಟಿ ಮೇಲಂತೂ ಬಂದೇ ಬರುತ್ತೆ ಅಂತ ಅಂತ ಹೇಳ್ತಾ ಇದ್ದ. ಆಮೇಲೆ ನೋಡಿದ್ರೆ ಸೆವೆಂಟಿ ಫೈವ್ ಬಂದಿದೆ. ಒಂದೇನು ಅಂದರೆ ಅವನು ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಅಷ್ಟೊಂದೆಲ್ಲ ಚೆನ್ನಾಗಿಲ್ಲ. ಅದರಿಂದ ನನಗೆ ನಾನೇ ಒಂದೊಂದು ಸರಿ ನೋಟ್ಸ್ ಎಲ್ಲ ನೋಡಬೇಕಾದ್ರೆ ಕೋಪ ಬರೋದು. ಹ್ಯಾಂಡ್ ರೈಟಿಂಗು ಸ್ವಲ್ಪ ಕೂಡ ಚೆನ್ನಾಗಿರ್ತಿರ್ಲಿಲ್ಲ, ಸಿಟ್ಟು ಬರ್ತಿತ್ತು. ನಾನು ಹೇಳಿದ್ರೆ ಫಸ್ಟು ಹೇಳಿದ ನಾವು ಹೇಳ್ತೀವಿ ಸರಿಯಾಗಿ ಬರಿ ಅಂತ ಹೇಳಿದ ತಕ್ಷಣ ಏನು ಮಾಡ್ತಿದ್ದೆ ಅಂದರೆ ಒಂದು ಲೈನು ಅಥವಾ ಎರಡು ಲೈನು ಅಷ್ಟೇ ಅವ್ನು ಕರೆಕ್ಟಾಗಿ ಬರೀತಾ ಇದ್ದಿದ್ದು. ಅದಾದಮೇಲೆ ಅವ್ನು ಮತ್ತೆ ಯಥಾ ಪ್ರಕಾರ ಅಂದರೆ ಅವ್ನು ಹೆಂಗೆ ಬರೀತಿದ್ದ ಅದೇ ರೀತಿನೇ ಅದೇ ರೀತಿಯೇ ಬರೀತಾ ಇದ್ದ. ಅವಾಗಂತೂ ತುಂಬ ಅಂದರೆ ತುಂಬ ಸಿಟ್ಟು ಬರ್ತಾಯಿತ್ತು ನನಗೆ. ಅದರಿಂದ ಸ್ವಲ್ಪ ಭಯ ಆಗಿತ್ತು. ಯಾವುದರಿಂದ ಅಂದರೆ ಹ್ಯಾಂಡ್ ರೈಟಿಂಗಿಂದನೇ ಭಯ ಆಗೋದು. ಇವಾಗ ನಾವೆಲ್ಲ ಅಂದರೆ ಒಳ್ಳೆ ಅಂದರೆ ಏನು ಹೇಳ್ತೀವಿ, ಹ್ಞೂ ಚೆನ್ನಾಗೇ ಬರೆದಿದ್ರು ಕೂಡ ಹ್ಯಾಂಡ್ ರೈಟಿಂಗ್ ಚೆನ್ನಾಗೇ ಬರೆದಿದ್ರು ಕೂಡ ಹ್ಯಾಂಡ್ ರೈಟಿಂಗೇ ಚೆನ್ನಾಗಿಲ್ಲ ಅಂದಾಗ ಅದು ಒಂಥರ ಬೇಜಾರಾಗ್ಬಿಡುತ್ತೆ. ಒಬ್ಬೊಬ್ಬರು ಅಲ್ಲಿ ಪೇಪರ್ ನೋಡೋರಾದರೆ ಅವ್ರಿಗೆ ಯಾವ ಥರ ಮೈಂಡ್ ಇರುತ್ತೆ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಮತ್ತು ಟೆನ್ಷನ್ ಇರುತ್ತೆ ಅವ್ರಿಗೆ ಆದಂಥ. ಆ ಟೆನ್ಷನಲ್ಲಿ ಆನ್ಸರ್ ಪೇಪರ್ ನೋಡಿ ಇದೇನಪ್ಪ ಹ್ಯಾಂಡ್ ರೈಟಿಂಗ್ ಈ ಥರ ಇದೆಯಲ್ಲ ಅಂತ ಏನೋ ಒಂದು ಮಾರ್ಕ್ಸ್ ಕೊಟ್ಟು ಹೋಗ್ತಾರೆ ಅವರು. ಆ ಥರ ಆಗ್ಬಿಡುತ್ತೆ ಅಂತ ಸ್ವಲ್ಪ ಟೆನ್ಷನ್ ಇತ್ತು. ಆದರೆ ಆ ಥರ ಏನೂ ಆಗಲಿಲ್ಲ. ಓಕೆ, ಒಂದೊಳ್ಳೆ ರಿಸಲ್ಟ್ ಬಂದಿದೆ, ಖುಷಿ ಆಯಿತು. ನನಗೂ ಖುಷಿ ಆಯಿತು, ಮೋಹನ್ ಮಮ್ಮನಿಗೂ ಖುಷಿ ಆಯಿತು. ನಾನು ಸಿಕ್ಸ್ಟಿ ಬಂದರೆ ಸಾಕು, ಫಿಫ್ಟಿ ಬಂದು ಬಂದಿದ್ರೂ ಕೂಡ ಖುಷಿ ಪಡ್ತಾಯಿದ್ದೆ. ಅದೇ ಸೆವೆಂಟಿ ಫೈವ್ ಬಂದಿರೋದ್ರಿಂದ ತುಂಬ ಖುಷಿ ಆಯಿತು.
ಫುಲ್ಲು ಬೆಳಗ್ಗೆಯಿಂದ ಅದೇ ಒಂಥರ ಟೆನ್ಷನ್ ಆಗೋಗಿತ್ತು. ಇಲ್ಲಿ ಲೈಟ್ ಆನ್ ಮಾಡಿಲ್ಲ, ಅದರಿಂದ ಒಂಥರ ಕತ್ಲೆ ಥರ ಕಾಣಿಸ್ತಾ ಇದೆ. ರಿಸಲ್ಟ್ ಬಂತು. ಮೊನ್ನೆಯಿಂದ ಫುಲ್ಲು ಟೆನ್ಷನ್, ಯಾವಾಗ ರಿಸಲ್ಟ್ ಬರುತ್ತೆ ಯಾವಾಗ ರಿಸಲ್ಟ್ ಬರುತ್ತೆ ಅಂತ. ಎಂಟು ಒಂಬತ್ತು ಹತ್ತು ಈ ಮೂರು ದಿನದಲ್ಲಿ ಯಾವತ್ತಾದರೂ ಬರುತ್ತೆ ಅಂತ ಹೇಳಿದ್ರಲ್ಲ, ಅದರಿಂದ. ಓಕೆ, ಟೈಮ್ ನೋಡ್ಬೋದು, ಆರು ಮೂವತ್ತೈದು ಆಗ್ತಾಯಿದೆ. ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ನಾನು ಬ್ಲ್ಯಾಕ್ ಟೀ ಕುಡಿತಾ ಇದ್ದೀನಿ, ಅವನಿಗೆ ಕಾಫಿ ಒಳಗಡೆನೆ ಇಟ್ಟಿದ್ದೀನಿ, ಅವನು ಬಂದು ಕುಡಿತಾನೆ. Okay friends.